ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಗುರುವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಹಾಗೆಯೇ ಗುರುವಾರದಂದು ತುಂಬಾ ವಿಶೇಷ ಇತ್ತು, ಗುರುರಾಯರನ್ನ ಹಾಗೆ ಗುರುಗಳನ್ನು ಆರಾಧಿಸೋದು. ಹಾಗಾಗಿ ನಾನು ಕೂಡ ಮನೆಯಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೂ ಕೂಡ ಹೊರಟು ಬಂದೆ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಎಲ್ಲ ರಾಯರನ್ನ ಅಲಂಕಾರ ಮಾಡಿ, ಜೋಕಾಲಿಯಲ್ಲಿ ಇಟ್ಬಿಟ್ಟು ತೂಗಿ ಹಾಡು ಹೇಳಿ ತುಂಬಾ ಚೆನ್ನಾಗಿತ್ತು ಗಾಯ್ಸ್. ರಾಯರ ಮಠಕ್ಕೆ ಹೋದರೆ ಏನೋ ಒಂಥರ ಶಾಂತಿ, ನೆಮ್ಮದಿ, ಮನಸ್ಸಿಗೆ ಖುಷಿ ಇರುತ್ತೆ. ಹಾಗೆ ನೋಡ್ಬೋದು, ನಾನು ಹ್ಯಾಂಡ್ ವರ್ಕ್ ಕೂಡ ಹಾಕ್ಸಿದ್ದೆ. ಇದು ಆ್ಯರಿ ವರ್ಕು ಕೂಡ ಅಂತಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಆ್ಯರಿ ವರ್ಕು. ಸ್ಯಾರಿಲಿ ಈ ಥರ ಲೈಟು ಥ್ರೆಡ್ಡಲ್ಲಿ ಹಾಕ್ಸಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಗೋಲ್ಡು ಹಾಗೆಯೇ ವೈಟು ಒಂದೊಂದು ಮುತ್ತು ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಇದು ಒಂದು ಮಿಷಿನ್ ವರ್ಕ್ ಇದು. ಇದಕ್ಕೂ ಕೂಡ ಯಾವುದೇ ಥರ ಲೇಸ್ ಆಗಲಿ ಬಾಲ್ ಲೇಸ್ ಆಗಲಿ ಹಾಕಿಲ್ಲ, ಫುಲ್ಲು ಥ್ರೆಡ್ಡಲ್ಲೇ ವರ್ಕ್ ಮಾಡಿಸಿರೋದು. ಎರಡು blouse same, but hand work machine work ಅಷ್ಟೇ. ನೋಡ್ಬೋದು, ಸ್ಲೀವ್ಸಿಗೆ ಇದೇ ಥರನೇ ಹ್ಯಾಂಡ್ ವರ್ಕಿಗೂ ಹಾಕ್ಸಿದ್ದೀನಿ. ನೋಡ್ಬೋದು, ಈ ಥರ ಮಧ್ಯಕ್ಕೆ ಹಾಕ್ಸಿರೋದ್ರಿಂದ ತುಂಬಾ ಹೈಲೈಟಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬ್ಯಾಕ್ದು ನೋಡಿ, ಸ್ಲೀವ್ಸಿಗೆ ಈ ಥರ ಮಧ್ಯಕ್ಕೆ ಹಾಕ್ಸಿರೋದ್ರಿಂದ ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣ್ತಿದೆ. ಹ್ಯಾಂಡ್ ವರ್ಕು ಹಂಗೆ ಹಾಕ್ಸಿದ್ದೀನಿ, ಮಿಷಿನ್ ವರ್ಕು ಕೂಡ ಅದೇ ಥರ ಡಿಸೈನ್ ಬಂದಿದೆ. ನೋಡ್ಬೋದು, ಇದು ಫ್ರಂಟು. ನಿಮಗೂ ಕೂಡ ಇದೇ ಥರ ಮಿಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ ಮತ್ತೆ ಯಾಕೆ ತಡ ಮಾಡ್ತೀರಾ? ನಮ್ಮ colours boutique ಗೆ ಬನ್ನಿ. Thank you.